ಹಾಂ ಫ್ರೆಂಡ್ಸ್, ನೋಡಿ ನಮ್ಮ ಫಾರಮಲ್ಲಿ ಎಲ್ಲ ಕೋಳಿನೂ ಆಲ್ಮೋಸ್ಟ್ ಎತ್ಬಿಟ್ರು. ಸೊ ಗಾಡಿಗೆ ಜಾಸ್ತಿ ಆಯಿತು ಅಂತ ನಾನ್ನೂರು ಕೋಳಿ ಬಿಟ್ಟೇ ಬಿಟ್ಬಿಟ್ರು. ಸೊ ನೆನ್ನೆನೇ ಬರಬೇಕಾಯ್ತು, ಗಾಡಿ ಬಂದಿಲ್ಲ, ಕ್ಯಾನ್ಸಲ್ ಆಗಿದೆ. ಸೊ ಇವತ್ತು ಬರುತ್ತೆ, ಇವತ್ತು ನೈಟು ಲಿಫ್ಟಿಂಗ್ ಮಾಡ್ತಾರೆ ಇದನ್ನು. ಸೊ ಈಗ ಈ ಕೋಳಿ ಬಂದು average two point five six ಬರುತ್ತೆ. ಸೊ ಹಾಗೆ ನಮ್ಮ ಸಬ್ಸ್ಕ್ರೈಬರ್ ಕೇಳಿದ್ರು, ನಿಮ್ಮ ವೀಡಿಯೋಸು ಸರಿಯಾಗಿ ಅರ್ಥ ಆಗ್ತಾಯಿಲ್ಲ, ಕಂಟೆಂಟ್ ಏನು ಅನ್ನೋದು. ಸೊ ನಮ್ಮ ಕಂಟೆಂಟ್ ಅರ್ಥ ಆಗಬೇಕು ಅಂದರೆ ನಾವು ಮಾಡ್ತಾ ಇರೋದೆಲ್ಲ ಶಾರ್ಟ್ ವೀಡಿಯೋಸ್. ಸೊ ಅದಕ್ಕಾಗಿ ನಮ್ಮ ಈ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಸೊ ಈ ವಿಡಿಯೋ ನೋಡಿದ್ರೆ ಸ್ಕಿಪ್ ಮಾಡಿದ್ರೆ ನಿಮ್ಗೆ ಅರ್ಥ ಆಗೋದಿಲ್ಲ. ಸೊ ನೆಕ್ಸ್ಟ್ ವಿಡಿಯೋ ಬರುತ್ತೆ, ಅದನ್ನು ನೋಡ್ತೀರಾ, ಸರಿಯಾಗಿ ಸ್ಕಿಪ್ ಮಾಡ್ತೀರಾ, ಅರ್ಥ ಆಗಲ್ಲ. ಸೊ ಅದಕ್ಕಾಗಿ ನಮ್ಮ ವಿಡಿಯೋ ಬಂದಾಗ ನಮ್ಮ ಚಾನಲನ್ನು ಓಪನ್ ಮಾಡಿ ಫುಲ್ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಕಂಟೆಂಟ್ ಏನು ಅನ್ನೋದು ಅರ್ಥ ಆಗುತ್ತೆ. ಸೊ ಹಾಗೆ ಫಾರ್ಮಿಂಗ್ ಬಗ್ಗೆನೇ ಅಲ್ಲ, ಸೊ ಇನ್ನೂ ಹಲವಾರು ಮಾಹಿತಿಯನ್ನು ಸಹ ತಿಳಿಸೋಣ. ಯಾಕಂದರೆ ನಮ್ಮ ಚಾನಲ್ ಹೆಸರು Vijay Kumar Reddy small tips videos ಅಲ್ವಾ. ಸೊ ನಾವು ಕೂಡ ಸೊಲ್ಯೂಷನ್ಸು ಇನ್ನಷ್ಟು ಇರಬೇಕು. ಅದಕ್ಕಾಗಿ ಫಾರ್ಮಿಂಗ್ ಬಗ್ಗೆ ಸೊ ಸಣ್ಣ ಪುಟ್ಟ ಈ ಥರ ಊರಲ್ಲೇ ಇದ್ದು ನಮ್ಮ ಹಳ್ಳಿಯಲ್ಲೇ ಸಂತೋಷವಾಗಿ ಜೀವನವನ್ನು ನಡೆಸೋ ಥರ ನಾವು ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತೀವಿ. ಸೊ ಹಾಗೆ ಈ ವಿಡಿಯೋಗಳೆಲ್ಲ ನೋಡಿ ನೀವು ಸಹ ನಮಗೆ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for all.